ಹಾ,
ಹಸದೇನಂದವ್ರ ಕರೆದ ಅನ್ನ ಹಾಕುವಂತ ಅನ್ನಪೂರ್ಣೇಶ್ವರಿ ಅವಾಗ ನನಗೆ ಭಿಕ್ಷಾಂದೆ ಅಂತ ಹೋಗಿ ಅಲ್ಲಿ ನಿಂತ ಕಟ್ಟಿ ಮ್ಯಾಗ ಕುಂತೇಳಿ ಎದ್ದು ಒಳಗ ಹೋದ್ರ ಹೋಗಂಗಿರ್ಲಿ ಒಳಗಂದ.
ಏನ್ ಮಾಡ್ತಾಳ? ಒಳಗ್ ಹೋಗಂಗಿಲ್ಲ ಅಂತ ಹೇಳ್ತಾನವ.
ಹೊಳ್ಳಿ ನಿಂತು ನೋಡಿದಾಗ ನಿಂತಲ್ಲಿ ನನಗೆ ಭಿಕ್ಷಾ ಕೊಡ್ಬೇಕಂದಾಗ ಹಿಂಗ ಕೈ ಹಿಡಿದು ಸುರು ಹಾಕತ್ತಿರಿ, ಜೋಳಿ ತುಂಬಿ ಹರಗೊಂಡು ಹೊಂಡತಿ.
ಏನ್ ಮಾಡ್ತಾಳ? ನಿಮ್ಮ ಅಪ್ಪನ ಜೋರಿಗೆ ಅಲ್ಲಿ ಹರಿದದ.
ಸಾಕಂದ್ರು ಕೇಳಿಲ್ಲ.
ಹಾ,
ಅವಾಗ ಜಗತ್ತು ತುಂಬ ಅನ್ನಪೂರ್ಣೇಶ್ವರಿ ಅನ್ನುವಂಥದಾಗ ನಿನ್ನ ನಾಮಕರಣ ಬಂದದೆ ತಾಯಿ.
ಹೌದೌದು.
ಇನ್ನು ಸಾಕಂತ ಹೊಳ್ಳಿ ಅಂತ ಎಲ್ಲಿ ಹೋಗ್ಯಾನ?
ಯಾವ ಇನ್ನು ಸಾಕು ಬಕ್ಷಿ ತೆಗಿ, ನನ್ನ ಜೋರ್ ಹರಿದು ಚಿಪ್ಪಾಡಿ ಆತತ್ತ. ನಾವು ಇನ್ ನಿನ್ ಇವನ್ ಜೋರ್ ಹೇರಿಬೇಕಲ್ಲ ಇನ್ನು.
ಇವರು ಚಿಪ್ಪಾಡಿಯಾಗಿ ಹೋಗವ್ರಿ ಅಂತ.
ಹೌದು.
ಇನ್ ಇವ್ರ ಜೋರಿಗೆ ಹಂಗ ಹೇಳಕ್ ಹೆಸರಲ್ಲ ಹೋಗ್ಬೇಕು.
ಹೌದೌದು.
ಅದಕ್ಕ ಶಾನ್ಯಾರ ಅದಾರ.
ಹಾ,
ಹಂಗ
ಏನ್ ಹೇಳ್ತಾರ ಮಾತ?
ಏನಂತಾರ್ರಿ?
ಜಮಾದಾಗ ಖರ್ಚತ್ತ ಎಷ್ಟಾತು,
ಖರ್ಚಿನಾಗ
ಖರ್ಚಿನೊಳಗೆ ಜಮಾ ಎಷ್ಟಾಗ್ಯದ?
ಖರ್ಚಿನೊಳಗ ಜಮಾ ಎಷ್ಟಾತು ಅಂತ
ಹಾ,
ಏನಾರ ಗಟ್ಟ ಮಾಡ್ರಿ.
ಕೇಳಿದ್ರ ಗುರುಗಳು ಹೇಳ್ತಾರ, ಕಾಮ ಕ್ರೋಧ ಮದ ಮಾತ್ಸರ್ಯ ಮೋಹ ಲೋಭ ಅನ್ನುವಂಥವ ಆರು ಗುಣಗಳ
ಏನಂತ್ರಿ?
ಹೌದು,
ಇವನ ಕಡೆ ಕಿಡಬೇಕ,
ಹೌದು, ಬದಿಗೆ ಒತ್ತಬೇಕ.
ಕಡೆಗಿಡ್ಬೇಕ.
ಬದಿಗೆ ಒತ್ತಬೇಕು. ಇವು ಖರ್ಚಾದವು.
ಹಾ ಹಾ, ಹೌದು
ಇನ್ನು ಮೂರು ಗುಣ ಅವನು ಗಳಿಕೆ ಮಾಡ್ಬೇಕ.
ಹೌದು, ಗಳಿಕೆ ಮಾಡ್ಬೇಕ.
ಗಳಿಕೆ ಮಾಡೋರು
ಗಳಿಕೆ ಮಾಡ್ಬೇಕ.
ಹಾ ಹಾ
ಗುರುಗಳ ಮೂರು ಗುಣನು ಕೂಡಿ ಗಳಿಕೆ ಮಾಡೋರು ಅದ್ರ ಒಳಗೆ ಯಾವ ಶ್ರೇಷ್ಠ ಐತಿ ಅದನ್ನ ತಗೋ.
ಹಾ ಹಾ, ಎಷ್ಟು ಖರ್ಚೈತಿ?
ಅದು ಗೊತ್ತಲ್ಲ ಅವ್ರಿಗೆ.
ವ್ಯವಹಾರ ಗುಮ್ಮಟ್ಟದ ಮೂರು ಗುಣ ನೀ ಅವಾಗ ಮೂರು ತಗೊಂಡ್ ಗಳಿಕೆ ಮಾಡ್ಬೇಕತ್ತಿ ಕರೆ, ಅದ್ರ ಒಳಗೆ ಯಾವ ಶ್ರೇಷ್ಠತಿ,
ಹಾ,
ಹೌದು, ಯಾ ಗಳಿಕೆ ಮಾಡ್ತಿ
ಹೇಳ್ತಾರೆ.
ಯಾವ್ದನ್ನ ಗಳಿಕೆ ಮಾಡವ?
ಬೇಕಲ್ಲ.
ಅದಕ್ಕೆ ಹೇಳತ್ ನಿನಗೆ ಏನಂತೇಳಿ, ಸತ್ತು ಇದ್ದಂಗಿರ್ಬೇಕ, ಎದ್ದು ಸತ್ತಂಗಿರ್ಬಾರ್ದು,
ಹಾ, ಇದ್ರು ಸತ್ತಂಗಿರ್ಬಾರ್ದು,
ಹೌದು,
ಇರಬಾರ್ದು, ಇರ್ಬೇಕ.
ಸತ್ರು ಇದ್ದಂಗಿರ್ಬೇಕ. ಹಾ ಹಾ ಹಾ
ಅದಕ್ಕೆ ಇದ್ ಗಳಿಕೆ ಐತಿ. ನೀನು ಹೇಳ್ತಾನೆ ಮಾಸ್ತರ್ ಏನ್ ಹೇಳ್ತಾರತ್ತಂದ್ರ, ಎಲ್ಲವಕ್ಕ ಪಟ್ಟಿ ಕೊಟ್ರೆ ಅಟ್ಟ ಹೆಸರು ಉಳಿಯಂಗಿಲ್ಲ,
ಏನಂತಾರ್ರಿ? ಹೌದು,
ಹಾ ಹಾ
ಆದ್ರೆ ನಿನ್ನಲ್ಲಿ ಗುಣಗಳು ಚಲೋ ಇರ್ಬೇಕು ಅಂತ ನಾವು
ಅಂದ್ರೆ ಹೆಸರು ಉಳಿತೈತೆ ಅಂತ.
ಹಾ,
ಉಳಿತದ ಅಂತ ಹೇಳ್ತಾನ. ಆದ್ರ ನಿನ್ನಲ್ಲಿ ಗುಣ ಚಲೋ ಇರ್ಲಿ ಏನೇ ಇರ್ಲಿ, ಚಲೋ ಇದ್ರ ಹೆಸರು ಉಳಿತೈತಿ, ಕ್ಯಾಟ್ ಇದ್ರ ಹೆಸರು ಅಳಗ್ತದ.
ಹೌದು ಹೌದು,
ಆದ್ರ ಅವಯವಗಳ ಅವಗುಣಗಳ ಬರ್ಬೇಕನ್ನುವಂಥದ್ದು ಯಾರು ಹಾಕವ್ರ ಅದನ್ನ?
ಬೇಕಲ್ಲ.
ಯಾರು ಹಾಕವ್ರಿ? ಇವ್ರು ಹಾಕ್ತಾರ ಬಂದು.
ಸ್ವಾಮಿಗಳು ಹಾಕ್ತಾರೆ ಸ್ವಾಮಿ.
ನೋಡೋಣ ಯಾರಿಂದ ತಯಾರ ಗುಣಗಳು ಹಾಕಾರ ಬರ್ಬೇಕ ಅದ ದಾರಿಗೆ. ಈಗ ಇನ್ ಮುಂದ ಬಾಳ ಒಳ್ಳೇದ್ ಬರ್ಬೇಕ.
ಗುಣ ಬರ್ಬೇಕಾರ ಬಾಳ ಒಳ್ಳೇದ್ ಗುಣ ಬರ್ಬೇಕಾರ. ಹಾ
ಏನು ಬರ್ಬೇಕ ಅದ ದಾರಿಗೆ ನೋಡೋನು, ಯಾವ ಗುಣದಿಂದ ಬರ್ತಾನೋ.
ಹೌದು. ಹಾ ಹಾ, ಶಾಹಿನಿಂದಾಳ
ಆ.
ತಮ್ಮ ಏ ಸುದ್ದಿ ಕೇಳಿ ಬನ್ನಿ. ಹಾಡಿ ಬಿಟ್ಟ ನೀನು ಹಾಡ ಹಾಡತೀರಿ ದೊರಲಿಲೇನ ಗುರುಮನಿಯಾಗಿ. ಹಾಡಿ ಬಿಟ್ಟ ನೀನು ಹಾಡ ಹಾಡತೀರಿ ದೊರಲಿಲೇನ ಗುರುಮನಿಯಾಗಿ. ನಾವೊಂದು ಕೇಳಾನ ನೀವೊಂದು ಹೇಳ್ತೀಯ, ಏ ಮಾತ ನಡೆದು ಬಿರುಸ. ನನ್ನ ಉಳಿಯ ಒಳಗ
ಆಡುವ ಕೂಸ ನಿನಗ ಕೊಯ್ತ ಇರಸಾಗಿ ನಿನಗ
ನಿಮಗೆ ಯಾಕೋ ಇಟ್ಟ ಇರಸ, ಮೂರು ಮಂದಿಗೆ ನಿಮಗೆ ಯಾಕೋ ಇಟ್ಟ ಇರಸ,
ಸ್ವಾಮಿಗಳ ನಿನ್ನ ಇರಸ ನಿನ್ನ ಜೋರಿಗೆ ಪರ ಪರ ಅಂತ ದಾಸಾಗಿ
ನಿಮಗೆ ಯಾಕೋ ಇಟ್ಟ ಇರಸ. ನನ್ನ ಉಳಿಯ ಒಳಗ ಕೂಸ ನಿನಗೆ ಯಾಕೋ ಇಟ್ಟ ಇರಸ.
ಆಡುವ ಕೂಸ ನಿನಗ ಕೊಯ್ತ ಇರಸಾಗಿ.
ಕಲ್ಪನ ತಗದ ಕವಿಯ ಮಾಡಬೇಕು, ಉಂಡಂಗ ಅಮೃತ ರಸ.
ರಸ
ಉಪ್ಪ ಹಾಕದ ಅಡಿಗೆ ಉಣ್ಣುವುದಕ್ಕಿಂತ ಇರಬೇಕು,
ಉಣ್ಣುವುದಕ್ಕಿಂತ ಇರ್ಬೇಕ ಉಪವಾಸ
ಗುರುವಿನ ಕಪ್ಪಲಾಗಿರಬೇಕು ಉಪವಾಸ.
ಉಪವಾಸ.
ಉಪ್ಪ ಹಾಕದ ಅಡಿಗೆ
ಉಣ್ಣುವುದಕ್ಕಿಂತ ಇರ್ಬೇಕ ಉಪವಾಸ.
ಅದೆಂದು ಯಾವ ಲಾಸ ಉತ್ಪನ್ನ ಹಿಂದೆ ಉತ್ಪತ್ತಿ ಆಗೋ ಸ್ಥಾಪನಾಗಿ. ಇದರಂತೆ ಕೇಳಿನೋ ಜಾಣ ಸ್ವಯಂ ಬಿಂಬ ಅಲ್ಲಿ ಸ್ಥಾಪನಾಗಿ. ಆ ಸ್ವಯಂ ಬಿಂಬ ಅಲ್ಲಿ ಸ್ಥಾಪನಾಗಿ.
ಏ, ಕೇಳರಿ ಕೇಳ ಶಾಯಿರ.
ಏನಾತ್ರಿವ?
5ನೇ ತಿಂಗಳಿಗೆ 5 ಮೊಳಕೆ ಆದ ಉತ್ಪನ್ನ.
ಹೌದು.
ಎರಡನೇ ತಿಂಗಳಿಗೆ ಆ ಶಿರಸ ಹುಟ್ಟಿತ ಪೂರ್ಣ.
ಹಾ ಹಾ, ಶಿರಸ ಹುಟ್ಟಿದ್ದು.
ಮೂರನೇ ತಿಂಗಳಿಗೆ ಆ ಪಿಂಡಕ್ಕೆ ಬಂದಿತ್ತು ಪ್ರಾಣ.
ಹೌದು ಹೌದು. ನಾಲ್ಕನೇ ತಿಂಗಳಿಗೆ ಏನಾತವ?
ನಾಲ್ಕನೇ ತಿಂಗಳಿಗೆ ಅಷ್ಟಾಂಗ ಬರಳಗಳಾದ ಉದಾಹರಣ.
ಹೌದು. ಐದನೇ ತಿಂಗಳಿಗೆ ಏನಾತವ?
ಐದನೇ ತಿಂಗಳಿಗೆ ಆದಿತ ಶ್ರವಣ.
ಹೌದು. ಆರನೇ ತಿಂಗಳಿಗೆ ಏನಾತವ?
ಆರನೇ ತಿಂಗಳಿಗೆ ಆ ಕೂಸಿಗೆ ಐತಿ ಚೈತನ್ಯ.
ಏಳನೇ ತಿಂಗಳಿಗೆ ಏನಾತವ?
ಏಳನೇ ತಿಂಗಳಿಗೆ ಕೈ ಕಾಲ ಭರಳಗಳಾದ ಉತ್ಪನ್ನ.
ಎಂಟನೇ ತಿಂಗಳಿಗೆ ಏನಾತವ?
ಎಂಟನೇ ತಿಂಗಳಿಗೆ ಬೇಡ್ತಿತ್ರಿ ಅಣ್ಣ.
ಹಾ,
ಒಂಬತ್ತನೇ ತಿಂಗಳಿಗೆ ಶಿರವಾಗಿ ಓದುತ್ತಿತ್ತು ಪುರಾಣ.
ಬರ್ಲಿಪ್ಪ ಹೆಂಗ ಸ್ವಾಮಿಗಳ?
ಈ ಭೂಮಿಯಲ್ಲಿ ಬಿದ್ದು ನನ್ನ ಬಾಯಿ ಕಚ್ಚಿ ಮಾಡ್ತಿತ್ತು ಶರಣ.
ಹಾ ಹೌದು.
ಅಂದ್ರೆ 9 ತಿಂಗಳು 9 ದಿವಸ ತಾಯಿ ಗರ್ಭದಲ್ಲಿದ್ದಾಗ ಈ ಭೌಕ ಬಂದ ಮೇಲೆ ಹೆಂಗ ಬರ್ತತೆ ಕೂಸಪ್ಪ ಅಂದ್ರ, ಎರಡು ಕೈ ಮುಗಿದಿ ಹಣಿಗೆ ಭೂಮಿಗೆ ಹಣಿ ಹಚ್ಚಿ ಆವಾಗ ಭೂಮಿ ಮ್ಯಾಗ ಬಿದ್ದಾಗ ವಾ ಅಂದೈತಿ ಖರೆ, ಅಪ್ಪ ಅಂದಿಲ್ಲ ನಿಮ್ ಬಾಯಾಗ ಒಂದ್ ಸಾಲ ಒಗಿಲಿ ನಿಮ್ಮ ಹಾ
ಹಾ ಹಾ, ಏನ್ ಮಾಡ್ತ, ಹೆಂಗ ಬರ್ತತ್ರಿವ ಭೂಮಿಗೆ? ಹಾ, ಏ ನಮ್ಮವ್ವ ಅವ್ವ ಅಂದತ್ತೇಳಿ ಬದುಕತ್ತಿದ. ಅಪ್ಪ ಅಂದ್ರೆ ನನ್ ಗಪ್ಪ ಮಾಡ್ತೀರ, ಮಗ ಐತದ.
ಹೌದು, ಅದಕ್ಕೆ ಅವ್ವ ಅಂದೈತಿ ಖರೆ, ಅಪ್ಪ ಅಂದಿಲ್ಲ.
ಹೌದು.
ಹಾ, ಈ ಭೂಮಿಗೆ ಬಿದ್ದು ಬಾಯಿ ಕಚ್ಚ
ಹಾ ಹಾ, ಹೇಳ್ತಾನ.
ವಾಣಿ ಮುಖ ಹುಟ್ಟಿದಂಕ ಅಂತಾರೆ ಮೂರು ಮಂದಿ.
ಎಲ್ಲ ಕೆಬನ್ ಗುಟ್ಟ ಹುಟ್ಟ್ಯಾವ, ಮೂರು ಕೆಬನ್
ಇವ್ರ
ಅವಾರ ಹೊಟ್ಟೆ ಹುಟ್ಟಿಲ್ಲ ಇವರು.
ಹೊಟ್ಟೆಲಿವು
ಇಲ್ಲ ಇಲ್ಲ.
ಹಿಂಗ್ಯಾಕಪ್ಪ ನೀ ಕೆಮ್ಮು ಊಟಗಂತೆ ಅವ್ನ ಕ್ವಾನಿ ನುಂಕಳಾಗಂತ.
ಹಂಗ ಮೂರು ತರಾನು ಹುಟ್ಟ್ಯಾವ, ಮೂರು ದಿನಕ್ಕೊಂಥರ.
ಹೌದಾ? ನೀ ಹೆಂಗ ಹುಟ್ಟೇರಿ ಹಂಗ ಹುಟ್ಟೇತು ಈ ಭವನ. ಬಿಂದುವ ಬೀಜ ಬಿಂದುವ ಬೀಜ ಬಿಂದು ಬೀಜ ನಂದಂದು ಶಾಹಿರ.
ಏ ಬಿರುದು ಬೀಜನದಂಗ ಶಾಯಿರ ನೀ ಅಂಗಾಲಿಯೋ ನನ್ನ ದಡಿಯ ಹಾದಿ ಬಿಟ್ಟ ನೀನು.
ತರ್ತೀನೇನ ಗುರುಮಣಿಯಾಗಿ.
ಏ ಬಿರುದು ಬೀಜಲೆಂದು ಕೇಳು ಶಾಯಿರ, ಏ ಹೆಣ್ಣ ಗಂಡ ಹುಟ್ಟುದ, ಏ ಗಂಡಿಲಿಂದ ನಿನ್ನ ಗಂಡ ಹುಟ್ಟಬೇಕ, ಹೆಣ್ಣ ಯಾಕ ಹುಟ್ಟುದ? ಆ ಗಂಡಿಲಿಂದ ನಿನ್ನ ಗಂಡ ಹುಟ್ಟಬೇಕ,
ಹುಟ್ಟಬೇಕ ಹೆಣ್ಣ ಯಾಕ ಹುಟ್ಟುದಾಗಿ.
ಏ ಪಕ್ಕ ಗಂಡ ಸಲ್ಲ ಪಕ್ಕ ಹೆಂಗ ಸಲ್ಲ ಪಕ್ಕ ಗಂಡ ಸಲ್ಲ ಪಕ್ಕ ಹೆಂಗ ಸಲ್ಲ. ಏ ಪಕ್ಕ ಗಂಡ ಸಲ್ಲ ಪಕ್ಕ ಹೆಂಗ ಸಲ್ಲ, ಏ ಯಾತಕ ನೀನ ಹೊಂದುದ? ಆ ಎದೆಯ ಮ್ಯಾಲೆ ಮಲಿ ಇಟ್ಕೊಂಡ ನೀವು ಯಾವಾಗ ಮುಚ್ಚಿಡವುದ? ಮತ್ತ ನೀವು ಟೊಪಿಯಾಗ ಮುಚ್ಚಿಡವುದ?
ಮತ್ತ ನೀವು ಕಿಸೆದಾಗ ಮುಚ್ಚಿಡುವುದಾಗಿ.
ಏ ಎದೆಯ ಮ್ಯಾಲೆ ಮಲಿ ಇಟ್ಕೊಂಡ ನೀವು ಯಾವಾಗ ಮುಚ್ಚಿ ಇಡವುದ?
ಮುಚ್ಚಿಡುವುದಾಗಿ.
ಆ ಹೋಗವ್ರ ಏಸು ಮಂದಿ, ಬರವ್ರ ಏಸು ಮಂದಿ, ಏ ಅದಕ್ಕೆ ಯಾವ ತಿರಹಾನು? ಶತಕೋಟಿ ರಾಜರು ಹಾಳ ಹೋಗ್ಯಾರ ತಮ್ಮ, ನನ್ನ ಭೂಮಿ ಹೋಗೇತೇನೋ? ಏ ಶತಕೋಟಿ ರಾಜರು ಹಾಳ ಹೋಗ್ಯಾರ ತಮ್ಮ, ನನ್ನ ಭೂಮಿ ಹೋಗೇತೇನೋ? ಬಿದ್ದು ತಯಾರಾದ ಬಳಿಕ ಪ್ರಾಣ ಒಳಗ ಬಂದ ಶೇ ನನ್ನ ಕೂಡ ನಕ್ಷರ ಮಸ್ಕರಿಯಾಗಿ.
ಸವನೂರ ವರ್ಷ ಇದ್ದ ಚಾಕರಿ ನೀ ಮಾಡತಿದ್ದು ನೌಕರಿ. ಹೋಗು ಕಾಲಕ್ಕ ತೋರ್ಸಿದ್ದು ಮಾರಿ ಕಾಳು ಹೋದಂಗ ಹೋದ್ರು ಪಾರ್ಬರಿ. ಹೋಗು ಕಾಲಕ್ಕ ತೋರ್ಸಿದ್ದು ಮಾರಿ ಕಾಳು ಹೋದಂಗ ಹೋದ್ರು ಪಾರ್ಬರಿ.
ಬರ್ರಿ.
ಇವನು ಹೋಗ್ ತಗೊಂಡು ಹೋಗುವಾಗ ಅವಾಗ ಏನ್ ಮಾಡ್ತಾರಪ್ಪ?
ಹಾ, ಏನ್ ಮಾಡ್ತಾರಿವ?
ಕ್ಯಾಂಗ್ ಕ್ಯಾಂಗ್ ಗುಡ್ಗುಡ್ ಕ್ಯಾಂಗ್ ಕ್ಯಾಂಗ್ ಗುಡ್ಗುಡ್ ಕ್ಯಾಂಗ್ ಕ್ಯಾಂಗ್ ಗುಡ್ಗುಡ್.
ಹೌದು
ಬೆಳಿಗ್ಗೆ ಲೆಕ್ಕ ಬರಾಬರಿ ಐತೆ ಅವ್ರು.
ಹೌದು, ಹಲಿಗೆ ಬಾರಿಸ್ಕೊತ ಹೋಗ್ತಾರ.
ಹೌದ.
ಮಾಸ್ತರ್ ಒಬ್ಬ ಕೆಂಕ್ಯಾಂಗ್ ಗುಡು ಗುಡು.
ಹಾ ಹೌದ.
ಆ ಸೂರ್ಯನ ಯಾವ್ದಲ್ಲ ಬೆಂಕಿ ಹಿಡಿದವನು.
ಹಾ ಹಾ
ಹೌದು
ಯಾಕ ನೆದ್ರ ಕಾಣಲ್ಲ ಅವನು, ಕಣ್ಣು ಹಿಡಿದಲ್ಲ ಹೆಂಗ್ ಮಾಡ್ತಾನೆ?
ಹೌದು, ತಾಳವ
ಕಾಣಂಗಿಲ್ಲ.
ತಾಯಿ ಯಾವ್ದಲ್ಲ,
ಮರ ಹಿಡ್ಕೋದು.
ಹಾ
ನೀವು ದುಡ್ಡು ಆರ್ಸವ್ ಹಿಂದಿಂದ
ಹೌದು
ತೂರ್ತಾರ ದುಡ್ಡು, ನೀವು ದುಡ್ಡು ಆರ್ಸವ್ ಹೋಗ ತುಂಬ್ಕೋತ
ಹೌದು. ಅವ ಆರಿಸ್ಕೋತ ಹೋಗಾವ, ಇವ್ ಜೋಳಿಗೆ ತುಂಬ್ಕೋತ ಹೋಗಾವ, ಅವ ಮುಂದ ಹಾಡವ ಡಬ್ ತುಂಬ್ಕೋತ ಹೋಗಾವ.
ಆ ಕುಡ್ಕುಡಿ ಕೆಂಕ್ಯಾಂಗ್
ಹೌದು.
ಹಿಂಗ
ಅದಕ್ಕ ಅವ್ರ ಹಲಿಗೆ ಬಾರಿಸ್ಕೊಂತ ಹೋಗಿ ಗೋರ್ಯಾಳ ಅಲ್ಲಿ ಒಂದ ನಾಲ್ಕೈದು ಮಾರಿ ಇರಾಕಾಗಲೇ
ಹೌದು,
ಏನ್ ಮಾಡ್ತಾರವ?
ಹಿಂದ ಮುಂದೆ ಹೆಗಲು ಕೊಡ್ತಾರ.
ಕೊಡ್ತಾರೆ.
ಕೊಡ್ತಾರಲ್ಲ.
ಹಿಂದಿನವ್ರ ಮುಂದ, ಮುಂದಿನವ್ರ ಹಿಂದ.
ಹಿಂದ ಅವ್ರ ಮುಂದೆ ಮುಂದೆ ಬಾರಿಸ್ಕೊಂತ ಹೋಗಿ ಹಿಂಗೊಂದ್ ಹಿಂಗೊಂದ್ ಗೆರಿ ಕೊರಿತಾರ.
ಹಾ, ಹೌದ್ ಹೌದು, ಅಡ್ಡೊಂದ್ ತಿಡ್ಡೊಂದು ಹಂಗ ಅಡ್ಡೊಂದ್ ತಿಡ್ಡೊಂದು ಇವ್ರ ಮುಖಿಗೆ ಬರೀ ಹಚ್ಬೇಕು ಮೂರು ಮಂದಿಗೂ.
ಹಾ ಹಚ್ಚಪ್ಪ, ನೀನ ಹಚ್ಚ, ನಾವೇನ್ ಬೇಡ ಮತ್ತೆ.
ಇಲ್ಲ, ಈ ಕುರಿ ಕುರಿ ಬರ್ಗಟ್ಗಿರ್ತಾವಲ್ಲ ಅವನು ಯಾಕೆ ಮಳೆಗಾಲ ಕಾದಿಟ್ಟಿರ್ತಾರ ಕುರಿ, ಅವ್ರ ಹೊರಕ್ ಬರ್ತಾವ ಅಂತೇಳಿ ಕೂಳ ಆಯ್ತೆ.
ಹಾ ಹಾ ಅದಕ್ಕ ಅಲ್ಲಿ ಅವ್ರು ಗೆರಿ ಕೊರಿತಾರ, ಅವಾಗ ಬಾರ್ಸೋದ್ ಬಿಡ್ತಾರ.
ಹಾ, ಹೌದು,
ಇವ್ರು ಅವ ಅಲ್ಲೇ ನೋಡ, ಅವ್ರ ಹಂಗ ಕೊರದಗನ ಅವ್ರ ಹಿಂದ ಮುಂದ ಹಾಕ್ತಾರ.
ಹೌದಿಂದ ಮುಂದೆ ಹಾಕಾರಲ್ಲ.
ಹಾ ಮತ್ತ ಗಡಿಗೆ ತಗೊಂಡ್ ಹೋಗ ಕತ್ರಿ ಮ್ಯಾಗ ಅದನ್ನ ಗಡಿಗೆ ಕಟ್ಟಿಗೆ ಕಟ್ಟಿ ಮೂರು
ಹಾ ಹಾ,
ಅದ್ರಾಗ ಗಡಿಗೆ ಇಟ್ಟು.
ಕಟ್ಟಿಗೆ ಕಟ್ಟಿ ಆ ಗಡಿಗೆ ಇಟ್ಕೊಂಡು ತಗೊಂಡು ಹೋಗ್ತಾರ.
ಹೌದು,
ಅಲ್ಲಿ ತಗೊಂಡು ಹೋಗಿ ಏನ್ ಮಾಡ್ತಾರೋ ಆ ಗಡಿಗೆ ಅಲ್ಲೇ ಇಡ್ತಾರ.
ಏನ್ ಮಾಡ್ತಾರು?
ಹೌದು,
ಇಡ್ತಾರ.
3 ದಿವಸಕ್ಕೆ ಹೋಗಿ ಇವ್ರಿಗೆ ಹಕ್ಕಿ ಕೂಳ್ ಹಾಕ್ತಾರ.
ಹೌದೌದು, ಹಾಕಾರಲ್ಲ, ಹಸ್ದಿರ್ತಾವ.
ಅಲ್ಲಿ ಯಾರ ಶಾಪ್ ಆಗ್ಯದ ಅದನ್ನ ಯಾಕ 3 ದಿವ್ಸಕ್ಕೆ ಹಾಕಿದ್ರು?
ಯಾಕ ಅವತ್ತು ಹಾಕ್ಯಾರ ನಡೀತಿರ್ಕಿಲ್ಲ ಅದು.
ಹೇಳ್ತಾರೆ ಶಾಣ್ಯರು, ಸ್ವಾಮಿಗಳು ಹೇಳ್ತಾರೆ. ಸ್ವಾಮಿಗಳು
ಸ್ವಾಮಿಗಳು ಹೇಳ್ತಾರೆ, ಎಲ್ಲ ಬಂದವ್ರಲ್ಲ ಅವ್ರು.
ನಮಗೇನು ಗೊತ್ತಲ್ಲ ಮರ, ನಾವು ಹುಗ್ಯಾವ್ರು ನಾವು ಮಾತ.
ಇವ್ರ ದಗದ ಬೇರೆ ಐತೆ ಅಲ್ಲಿ ವಾದ ಕೂಡಲೇ ಸಾಂಬಾರ್ ದಗದ ಬೇರೆ.
ಹಾ ಅದಕ್ಕ ಹಂಗ ಮಾಡುವಂತದ್ದು ಕಾರಣ
ಹಾ ಏನ್ ಕಾರಣದ?
3 ದಿವಸಕ್ಕೆ ಯಾಕೆ ಹಾಕಿದ್ರ?
ಯಾಕೆ ಹಾಕಬೇಕಪ್ಪ?
ಹೌದು.
ಬೇಡ, ಇನ್ನೊಂದ್ 8 ದಿನ ಬಿಟ್ಟು ಹಾಕಿದ್ರು ನಡೀತಿತ್ಲ.
ಹಾ, ನಡಿತೈತ್ಲ.
ಹಾ.
8 ದಿನ ಬಿಟ್ಟ.
ಹ್ಞೂ, ಹೋಗ್ಯಾಗ.
ನಿಂದು ಸುದ್ದಿಯಪ್ಪ.
ಹೌದು.
ಹಾ.
ಹಾ.
ಅದಕ್ಕೆ ಯಾಕೆ ಹಾಕಿದ್ರು? ಅದಕ್ಕೆ ಯಾಕೆ ಶಾಪ ಆಗ್ಯದ?
ಯಾರು ಶ್ರಾಪ ಆಗ್ಯದ?
ಕಾಗಿನ ಯಾಕೆ ಅಲ್ಲಿ ಬಂದು ಮುಟ್ಟಬೇಕಾಗ್ಯದ?
ಹೌದು, ಕಾಗಿ ಆದವ್ರು ಯಾರು?
ಕಡೆಗೆ ಹಂದಿ ಹೋಗ್ಸಿದ್ರ ಹಾಕಿತ್ಲ. ಹಂದಿ ಹಿಡ್ಕೊಂಡ್ ಮುಂದೆ ಹೋಗ್ಸೋದು, ಅದೇನು ಸ್ವಾರ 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 ಸುತ್ತರಿಗೆ ಬರೋದು ಹೋಗ್ಬಿಡ್ತಿತ್ತು.
ಅದಕ್ಕೆ ಯಾಕ ಕಾಗಿನ ಯಾಕೆ ಮುಟ್ತಿ?
ಹಾ, ಹೌದ. ಯಾಕೆ ಮುಟ್ಬೇಕಾತು?
ಅದ ಯಾಕ ಮುಟ್ಟಬೇಕಾಗೈತಿ?
ಮಾತ್ ಹೇಳ್ತಾರ, ಅದಕ್ಕಾರ ಕಾಗಬೇಕ.
ಹಾ. ಹೌದ.
ಆ ಇವು ದಾಟಿ ಹೋಗೋ ಚಳಿ ಕೂತಿರ ಮತ್ ಸತ್ತಾನ ಸುದ್ದಿ ಮಾಡ್ತಾರ.
ಹಾ.
ಹೌದು, ಮಾಡ್ತಾರಲ್ಲ.
ಮಾಡ್ತಾರ.
ಮಾಡ್ತಾರಲ್ಲ.
ದಾಟಿ ಹೋಗುವಾಗ ಕಾಗಿ ಮುಟ್ತಾರ, ಏನ್ ಮಾಡ್ತಾರ? ಸುಳ್ಳು ಮಾಸ್ತರ್ ಸಾತ್ತ ಎಲ್ಲ ಮಾಸ್ತರ ಅನ್ಕೂಡಿ ಅವ್ರ ಆ ಕಡೆಯಿಂದ ಹೋಗ್ಕೋತಾರ ಬರ್ಬೇಕ.
ಹೌದು.
ಆ ಏನಾರ ಮಾಡ್ಬೇಕಲ್ಲ ಅವಸಕ್
ಹಾ.
ಹೌದು, ಹಾಕ್ರಿ ಅಲ್ಲ ಸಂಶಯ
ಇದಕ್ಕ. ಮತ್ತೇನ್ ಮಾಡ್ತಾರ? ಮನಿ ಒಳಗ್ ಹೋಗತ್ತೆ ಅಂದ್ರ
ಹಾ.
ಬೆಳು
ಆ ಕಾಯಿ ಹೋಗತ್ ಮನ್ಯಾಗ.
ಬೆಳು.
ಏನ್ ಕರ್ಮ್ಗೆ ಹೇಳಿದ್ರು ನೀವು? ಆ ಒಳ್ಳೆ ಗುಣ ಕಲ್ಕೋರಿ.
ಇನ್ನು ಕಲಿತಾರಲ್ಲ, ಯಾಕಂದ್ರ ಕುರುಣಕೊಪ್ಪದ ಗ್ರಾಮದಾಗ ಒಂದು ಸಿಗ್ತಾರ.
ಆ ನಿಮಗೆ ಹೇಳ್ತಾನ ಮಾಸ್ತರ, ಸಿದ್ದಾನ ನಿನ್ ಊರ್ ಮಟ್ಟ ಬಿಡಂಗಿಲ್ಲ ಅಂತಾನ.
ಹಾ.
ಹೌದು, ಯಾಕೋ ಓಡಾಡಕತ್ತಿದ್ರು.
ಬರ್ತ್ ಬ್ಯಾರೆ ಮಾಸ್ತರ್ ಅದ ಮಾಡಕ್ ಗುಮ್ಮೈತಿ. ಯಾಕೆ ಇನ್ನೊಂದು ಮಾಸ್ತರ್ ಏನ್ ಹೇಳ್ತಾರತ್ತಂದ್ರ,
ಏನ್ ಹೇಳ್ತಾನ್ರಿ?
ಹಾ.
ನಾವೇನ್ ಕೇಳಿ ನೀವು ಬಂಗಾರ ಬೆಲಿ ಗುಲ್ಗಂಜಿ
ಗುಲಗಂಜಿನ ಯಾಕ ಅಲ್ಲಿ ಕೂತದ?
ಯಾಕೆ ಅಲ್ಲಿ ಕೂತದ ಅಂತ ಕೇಳಿ,
ಬಂಗಾರ ಸರಿಜೋಡಿ ಗುಲಗಂಜಿ ಯಾಕೆ ಕುಂತದ?
ಯಾಕೆ ಕೂತದ ಅಂತ ಕೇಳಿದ್ರೆ ಏನ್ ಹೇಳ್ತಾರ ಮಾಸ್ತರ?
ಹಾ ಹಾ
ಪಾರ್ವತ ದೇವಿ ಪರಮೇಶ್ವರನ್ ಕೇಳಿದ್ರತ್ತ.
ಏನಂತ್ರಿ?
ಅವಾಗ ಪರಮೇಶ್ವರ ಪಾರ್ವತಿ ಹೇಳ್ತಾನ, ಪಾರ್ವತ ದೇವಿ ಲಕ್ಷ್ಮಿ ಅಂತೇಳಿ ಬೆಳ್ಳಿ ಬಂಗಾರ ವೈಡೂರಿ ವಜ್ರ ಇದ್ರು ಕೂಡ ಈ ಇವತ್ತಿ ಹೋದೊಂದು ಪಡ್ಡಿ ಒಳಗಿಡ ತಕ್ಕಡಿಯಾಗ, ಇವತ್ತಿ ತುಕ್ಕಡಿ ಒಂದು ತಕ್ಕಡಿಯಾಗಿಡು, ಲಕ್ಷ್ಮಿ ಅಂತೇಳಿ ಇದ್ದಂತ ಬೆಳ್ಳಿ ಬಂಗಾರ ಎಲ್ಲ ಕೂಡ ತಕ್ಕಡಿಯಾಗಿಡ, ಅದ್ರಾಗ ಯಾವ್ದು ಹೆಚ್ಚಾಕೈತೆ ಅಂತ ಗುರ್ತಾಕೈತೆ ಅಂದಾಗ ಓದಿಟ್ಟು ಕೂಡ್ಲಿ ಅಂತಂದ್ರ ಇವತ್ತಿಟ್ಟು ಪಡ್ಡಿ ತಕ್ಕಡಿ ಮ್ಯಾಲ ಕೇಳಲಿಲ್ಲ,
ಹಾ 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 ಹೌದು. ಹಾ ಹೌದು. ತಕಡಿಯಾಗಿಡ. ಹಾ.
ಹೌದು,
ಹೌದು.
ಬೆಳ್ಳಿ ಬಂಗಾರ ಇಟ್ಟ ತಕ್ಕಡಿ
ಹೇಳಿಲ್ಲ.
ಮ್ಯಾಲಕ್ಕೆ ಐತಂತ
ಎತ್ತ.
ಹಾ ಹಾ ಹಾ.
ಹೌದಾ? ಯಾಕೆ ಶಾನ್ಯಾರದಾರ ಮಾಸ್ತರ?
ಹೌದು.
ಮಾಸ್ತರ ಎದಕ್ಕೆ ಹೇಳ್ತಾರೆ ಹಿಟ್ಟ ಬೂದಿ ಸಮ ಮಾಡಬಾರ್ದು ಅಂತೇಳಿ.
ನಾವ್ ಹೇಳೋದು ಕರೆ ಐತ್ರಿ.
ಹಾ.
ಇವತ್ತು ಆಗ್ಬೇಕಾರು ಆಕಳ ಹೆಂಡಿನಿಂದ.
ಇರ್ಲಿ, ಅದಕ್ಕೆ ಹಿಟ್ಟ ಬೂದಿ ಸಮ ಮಾಡಬಾರ್ದ, ಅದಕ್ಕೆ ಸಂಬಂಧ ಇರ್ಬೇಕು, ಅದಕ್ಕೆ ಹೋಲಿರ್ಬೇಕು. ಹಂಗ ಹೇಳ್ರಿ.
ಹೌದು,
ಗುರುಗಂಜ್ ಗುರುಗಂಜ ಬೇರೆ, ಇವತ್ತು ಇವತ್ತೇ ಬೇರೆ.
ಬ್ಯಾರೆ.
ಬ್ಯಾರೆದ.
ಇವತ್ತು ತಯಾರಾಗಬೇಕಾದ್ರೆ ಆಕಳ ಸಗಣಿದಿಂದ ತಯಾರಾಗೈತಿ.
ಆ ಸಗಣಿ ತಗೊಂಡ್ ಏನ್?
ಮತ್ತ ಅದು ನಮ್ದ ವಾದ್ರ ಅವ್ರು.
ಇವ್ರು 30 ತಗೊಂಡ್ ಸಾರ್ಸ್ಯಾರ ಸಾರ್ಸ್ರಿ ಇವಕ್ಕ ದಿಪ್ಪಾಗಿ
ಹೆಂಡಿ ತಗೊಂಡ.
ಹ್ಯಾಂಡಿ ತಗೊಂಡ
ಹಾ, ಹೋಗ್ರಿಪ್ಪ.
ಆಕಳ ಸಗಣಿದಿಂದ ಇವತ್ತು ತಯಾರಾಗೈತಿ.
ಹೌದು, ಸ್ವಾಮಿಗಳು ಕೇಳ ಕುತ್ತ ನೋಡಲ್ಲಿ
ಅಲ್ಲೇ ಬಡ್ಕೋತಾನ ಮೈ ತುಂಬ.
ಅವ ಹಿಂದಿಂದ ಹೋಗಿ ಅಲ್ಲಿ ಕೂತ್ಬಿಟ್ಟ.
ಆ ಸಾಂಬಾರ್ ಸುದ್ದಿ ದೂರ ಏನ
ಅಲ್ಲ, ಎಲ್ಲ ಮಾಸ್ತರ್ ಇಲ್ಲಿ ಕೂತಾವ, ಅಲ್ಲಿ ಹೋಗಿ ಕೂತ್ಬಿಟ್ಟ.
ಅವ ಗುರ್ತಾಗೈತಿ ಮಾಸ್ತರ್. ಇದನ್ನ ಈ ಮ್ಯಾಲ ನಮ್ಮೇನ್ ಸರ್ ಬಿಡ್ಲು ಗುರ್ತಾಗೈತಿ.
ಹೆಂಗ್ ಮಾಡುದು ಏನು ಅಂತ ನಾವು.
ಸಾಂಬಾರ್ ತುಂಬ ಬತ್ತಿ ಬಡ್ಕೋತಾರ.
ಹೌದು, ಅದಕ್ಕೆ ಬಡ್ಕೊತಾರ.
ಬಡ್ಕೊಂಡು ಮತ್ತೆ ಏನ್ ಮಾಡ್ತಾರ? ಜಂಗ್ ಮೊಣಕಾಲಿ ಕಟ್ತಾರ.
ಹೌದು,
ಯಾಕ ಇಲ್ಲ ಕಟ್ಬೇಕು? ಕೊಳ ಕಟ್ಟ್ರೆ ಆಗೋಲ್ಲ.
ಬರ್ತದ ಹೊಳ ಕಟ್ರಿ ಬರ್ತತಿ.
ಮೊಣಕಾಲಿಗೆ ಯಾಕೆ ಕಟ್ಟಬೇಕ?
ಜಂಗ ಕೊಳ ಕಟ್ಟ್ರೆ ಆಗೋಲ್ಲ, ಕಡಿ ಕೈಯಾಗ ಹಿಡ್ಕೊಂಡ್ ಮಾಡ್ಕೊತ ಹೋಗಕ್ಕಾಗೋಲ್ಲ.
ಹಾ,
ಆಕೈತ.
ಹಿಡ್ಕೊಂಡ.
ಮೊಣಕಾಲಿ ಕಟ್ಟು.
ಹೌದು.
ಆದ ಮನಿ ಬಾಗಿಲು ಚಾಲು. ಅವ್ರ ಒಳಗಿಂದ ನಮ್ಮ ಅವ್ವ ಹಿಡ್ತಾರ. ಸ್ವಾಮಿ ಬಂದು
ಹೌದು, ಹಿಟ್ಟು ತೊಗೊಂಬರ್ರಿ ನೀಡ್ರಿ.
ಯಾರಪ್ಪ ಆಗ ನಿಮ್ಮ ಅಪ್ಪಗಳು ಬಂದು ನೀಡ್ರಿ ಹಿಟ್ಟ.
ಅವ ಬಳ
ಯಾರು ಸ್ವಾಮಿಗಳ ನಿನ್ನ ತೆಪ್ಪಿಗೆ ಉಲ್ಟಾ ಆಗತ್ತ.
ಅದೆಲ್ಲ ಗೊತ್ತಿಲ್ಲ ಅವಾಗ.
ನೀ ಜಂಗ ಖಾಲಿ ಕಟ್ಕೊಂಡು ಬಾಗಿಲು ಹೋಗ್ರಾಗ ನಮ್ಮ ಹಿಡ್ತಾನ ನೀಡ್ತಾಳ. ನಿಮ್ಮ ಅಪ್ಪ ದಾರು ಹಾಕ ನನಗ ಗಟ್ಟಾರಾಗ ಬೀಳುವಂಗ.
ಹೌದು ಕುಡಿಯ.
ಏನ ಬಹಳ ವಿಚಾರ. ನೀನ್ ಎಲ್ಲಾರು ಎತ್ತರ ಹೂ ಮಾಡಿ ಮಾತಾಡಕ್ ನಿಂತಂದ್ರ ನೀನು ಕೆಲಸ ಕೊಡ್ಲಿಂದ ಇಲ್ಲಿ ಕೆಲಸ ಕೊಡ್ಲಿ ಕೊಡ್ತಾರ ನನಗ.
ಹಾ, ಏನು ಕೇಳಿ ಕೇಳಿಸ್ಯಾರ ಮೊದಲು ಮಜ್ಜಿಗೆ ಹುಟ್ಟಿ ಬಂತ ಹಾಲಿನಾಗ.
ಹಾ ಹಾ
ಹಾಲಿನ ಹುಟ್ಟಿ ಹಾಲಿಗೆ ಹಾಕಿತ್ತಿ ಅಪ್ಪ. ಹಾಲಿನಿಂದ ಕೇಳ್ರಿ ಮೊಸರಾಗುದ,
ಹಸರಿನಿಂದ ಏನಾತವ?
ಮೊಸರಿನಿಂದ ಕೇಳ್ರಿ ಬೆಣ್ಣೆ ಆಗುದ, ಬೆನ್ನಿನಿಂದ ಕೇಳ್ರಿ ತುಪ್ಪ ಆಗೋದ.
ಬೆನ್ನಿನಿಂದ ಏನಾತು? ಮುಂದೇನಾತವ?
ತುಪ್ಪ ಹೆಂಗ ಹುಟ್ಟೇತಿ ಹಂಗ ಹುಟ್ಟೇತು ನನ್ನ ಕಂದ.
ಆ ಹಾಗೆ
ನನ್ನ ದೇಹ ನನ್ನ ದೇಹ ನನ್ನ ದೇಹ ಇರುವ ತನಕ, ನನ್ನ ದೇಹ ಇರುವ ತನಕ ನಿನ್ನ ಜೀವಕ್ಯಾರು ಜಾಮೀನಿ?
ಇಲ್ಲ
ಹಾಡಿ ಬಿಟ್ಟ ನೀನು.
ಏ ಮನೆಯಾದ ಮ್ಯಾಲ ದಣಿಯ ಬಂದನು, ಏ ನನ್ನ ಮನೆಯ ಅಂದನು, ನನ್ನ ಮನೆಯ ಹೊಲ ಗ್ಯಾರಿಯ ದಾನ ಬಿಟ್ಟ ಹೋದನು, ರೊಟ್ಟಿನಾಗ ದಾನ ಬಿಟ್ಟ ಹೋದನು. ಏ ನನ್ನ ಮನೆಯ ಹೊಲ ಗ್ಯಾರಿಯ ದಾನ ಬಿಟ್ಟ ಹೋದನು. ಏ ತಿಂಡಿನ ಒಳಗ ಕೇಳ ಶಾಯಿರ, ಏ ಸೂರ್ಯ ಮತ್ತ ಶಿವನು ಕಾಗಿ ಬಳಗ ಕೋಗಿಲ ತಮ್ಮ ಕೋಗಿಲದಂಗ ದಣಿಯೇನೋ. ಕಾಗಿ ಬಳಗ ಕೋಗಿಲ ತಮ್ಮ ಕೋಗಿಲದಂಗ ದಣಿಯೇನೋ. ಆ ಮಗೆಯ ಮಾಡಲಾಕ ನಿನಗ ಬರೋಣ ಎಲ್ಲ ರಂಜನಿಗೆ ಸಾರ ಹಿಡಕೊಂಡಿಯ. ಅಸುರ ತಿಳಿಲಾರ ಮಾತಾಡಿ ಎದ್ದಟ್ಟ ಬರು ಕಳಕೊಂಡಿ, ಅವನ ಅನಿಸಿಕೊಂಡಿರೋ ಯಾವ ಜಾತ್ರೆಯಾಗ ಹಾಡಿ.
ಕಳಕೊಂಡೆ ಬಾರಿ
ಮನ ಭಾರಿ ಕುಮಾರನಂಗ ಸುಳ್ಳ ಹಾಡ ಬ್ಯಾಡ ಬೋರಡಿ, ನಿನ್ನ ಪಾಲಿಗೆ ಪರಿಹಾರ ಬೇಡ ಬ್ಯಾಡ ತಾಬಂಡಿಯ ತಾಬಂಡಿಯಾಗಿ.
ನೋಡಿ ಹಾಗೆ
ನಿನ್ನ ಪಾಲಿಗೆ ಪರಿಹಾರ ಬೇಡ ಬ್ಯಾಡ ತಾಬಂಡಿಯ ನೇನು ತಾಬಂಡಿಯಾಗಿ. ಕೇಳಿ ಕೇಳಿ ಶಾಯಿರ, ನಮ್ಮ ಬದಿಯಲ್ಲಿದ್ದಷ್ಟು ಹೇಳ್ಬೇಕ ತಿಳುವಳಿಕೆಯ.
ಹೌದು ಹೌದು
ತಿಪ್ಪಿ ಕೆದರಿ ಮೈ ಮ್ಯಾಗು ಕೊಳದಾನ ಶಾಯಿರಿಕೆಯ.
ಹೌದು.
ಅತ್ತನಿ ತಾಲೂಕು ಮುಂದ ಚಂದ ಕಾಣದ ಬುರ್ಜ ಕಮಾನ ಕಿಟಕಿಯ.
ಆಹಾ.
ಬಸವ ಸ್ವಾಮಿ ಹೇಳುತ್ತಾನೆ, ಇದ್ರ ಜವಾಬು ಕೊಟ್ಟ ಮುಂದ ಆಗ್ಲೇ ಹಾಡೋಣ.
ಹಾಗೆ
ಹಾಡ ಅಲ್ಲ ಹಾಡುಕಿನವಳ.
ಆ.
ಏ ನದಿ ಮ್ಯಾಲ ಹಾಡಣಿಕೆ ನವಳ, ಏ ಕಲಿಗೆ ಹಚ್ಚಿನಿ ಸಾನಿ, ಹಾಡಿ ಬಿಟ್ಟ ನೀನು.
ಗುರುಮಣಿ.